ಇದನ್ನ ನಂಬ್ತೀರಾ ದರ್ಶನ್ ಅವರು ಒಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕಿಂತ ಹೊಡೆದು ಸಾಯಿಸಿದ್ದಾರೆ ಅನ್ನೋಂಥದ್ದನ್ನ ನಾನು ಇವಾಗ ಸಾಮಾನ್ಯ ದರ್ಶನ್ ಸರ್ ಬಗ್ಗೆ ಮಾತಾಡೋದಕ್ಕೆ ಮುಲಾಜಿಲ್ದೆ ಮಾತಾಡ್ತೀನಿ ಯಾಕಂತಂದ್ರೆ ಅದು ನನ್ನ ಅನುಭವ ದರ್ಶನ್ ಸರ್ ನ ಒಬ್ಬ ಹೀರೋ ಆಗಿ ಸೆಟ್ ಅಲ್ಲಿ ನೀವು ನೋಡೋದಕ್ಕೂ ಅವ್ರು ಸೆಟ್ಟಿಗೆ ಬಂದ ತಕ್ಷಣ ಸಾವಿರಾರು ಜನ ಮುತ್ಕೊಳ್ತಾ ಇದ್ರು ದರ್ಶನ್ ಸರ್ ಹೇಳಿ ಮಾಡಿಸ್ಕೊಂಡಿದ್ದಲ್ಲ ನನ್ನ ಅಭಿಮಾನದಲ್ಲಿ ನಾನ್ ಬಂದು ದರ್ಶನ್ ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಯಮುನಾ ಸರಿ ಇಲ್ಲ ಅಥವಾ ದರ್ಶನ್ ಅವ್ರು ಸರಿ ಇಲ್ಲ ಅನ್ನುವಂತ ಮನಸ್ಥಿತಿಗಳು ಮನುಷ್ಯರು ನಮ್ಮ ಮಧ್ಯೆ ತುಂಬಾ ಜನ ಇದ್ದಾರೆ ನೀರ್ಪೇ ಬರ್ದೇ ಇದ್ದಾಗ ಇಷ್ಟೆಲ್ಲಾ ಮಾತಾಡೋರು ಅವ್ರಿಗೆ ಕಳಂಕ ತಂದಂಗಲ್ವಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಬಂಧನ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿತ್ತು ಇವತ್ತು ಜುಲೈ ಫೋರ್ತ್ ಇಂದ ಮತ್ತೆ ಜುಲೈ ಹದಿನೆಂಟರವರೆಗೆ ನ್ಯಾಯಾಂಗ ಬಂಧನ ಎಕ್ಸ್ಟೆಂಡ್ ಆಗಿದೆ ಅವರೊಟ್ಟಿಗೆ ಕೆಲಸ ಮಾಡದಂತವರು ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಇದೀಗ ನಮ್ಮೊಟ್ಟಿಗೆ ಯಮುನಾ ಶ್ರೀನಿಧಿ ಮೇಡಮ್ ಇದ್ದಾರೆ ಅವರೊಟ್ಟಿಗೆ ತಾರಕ್ ಸಿನಿಮಾದಲ್ಲಿ ವರ್ಕ್ ಮಾಡಿದ್ರು ಅವರು ಕಂಡಂತೆ ದರ್ಶನ್ ಸರ್ ಹೇಗೆ ಅನ್ನೋದನ್ನ ಅವ್ರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ ನಮಸ್ಕಾರ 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 ಯಮುನಾ ಶ್ರೀನಿಧಿ ಅವರು ಎನರ್ಜಿ ಇನ್ನೊಂದು ಹೆಸರು ನನ್ನ ಪ್ರಕಾರ ಸೊ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ತಾರಕ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ರಿ ನೀವು ಕಂಡಂತೆ ದರ್ಶನ್ ಅವ್ರು ಹೇಗೆ ಅಂತ ನನ್ನ ಅಭಿಪ್ರಾಯ ಈಗಾಗಲೇ ಸುಮಾರು ಕಡೆ ವ್ಯಕ್ತ ಆಗೋಗ್ಬಿಟ್ಟಿದೆ ಆಸ್ ಎ ಆ್ಯಕ್ಟರ್ ಆ್ಯಸ್ ಎ ವ್ಯಕ್ತಿ ನನಗೆ ತುಂಬಾ ಇಷ್ಟ ಆದಂಥ ವ್ಯಕ್ತಿತ್ವ ಹೊಂದಿರೋರು ಅವರು ಅವ್ರ ಜೊತೆ ಆ್ಯಕ್ಟ್ ಮಾಡೋವರೆಗೂ ಅವ್ರು ಇನ್ನೊಬ್ಬರು ಆ್ಯಕ್ಟರ್ ಅಷ್ಟೇ ನನಗೆ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಏನು ಹೇಳ್ತಾರೆ ಅಭಿಮಾನ ಗೌರವ ಇತ್ತು ಅಷ್ಟೇ ಆದರೆ ಅವ್ರ ಜೊತೆ ಕೆಲಸ ಮಾಡಿದ ಮೇಲೆ ಅವ್ರ ವ್ಯಕ್ತಿತ್ವನ ಹತ್ತಿರದಿಂದ ಮೇಲೆ ಅವರ ಸರಳತೆಯನ್ನು ಮೇಲೆ ನಾನು ನಿಜವಾಗ್ಲೂ ಅವರ ದೊಡ್ಡ ಫ್ಯಾನ್ ಆಗಿಬಿಟ್ಟೆ ಅಂತಲೇ ಹೇಳಬೇಕು ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂದರೆ ಅವರು ತುಂಬ ಗೌರವ ಕೊಡ್ತಾರೆ ಯಾವುದೇ ವ್ಯಕ್ತಿ ಆಗಲಿ ಸಿಕ್ಕಾಪಟ್ಟೆ ಗೌರವ ಕೊಡ್ತಾರೆ ಅವರು ಇವರು ಅಂತ ತಾರತಮ್ಯ ಮಾಡಲ್ಲ ಅವರು ಇವ್ರ ಪ್ರೊಡ್ಯೂಸರು ಇವ್ರು ಬರೀ ಕಾಫಿ ಕೊಡೋರು ಇವ್ರು ಬರೀ ಆ ಥರ ಯಾರೂ ತಾರತಮ್ಯ ಮಾಡದೇ ಇರೋವಂಥ ವ್ಯಕ್ತಿ ಆ ವ್ಯಕ್ತಿತ್ವನ ನಾನು ದರ್ಶನ್ಸನ್ನಲ್ಲಿ ನೋಡಿದ್ರಿಂದ ಅವ್ರ ಮೇಲೆ ನನಗೆ ತುಂಬಾ ಗೌರವ ಅಭಿಮಾನ ಭಾರತ್ ಸಿನಿಮಾದಲ್ಲಿ ಅಂದ್ರೆ ನಿಮ್ಮ ಅವರ ಕಾಂಬಿನೇಷನ್ಸ್ ಕಡಿಮೆ ಇದ್ರು ಕೂಡ ಆ ವ್ಯಕ್ತಿನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಸಮಯ ಬೇಕಾಗ್ಲಿಲ್ಲ ಅಂತ ಕಾಣುತ್ತೆ ನಿಮ್ಗೆ ಖಂಡಿತ ನಂದು ಒಂದು ಸೀನಲ್ಲಿ ಅವ್ರ ಜೊತೆ ಇತ್ತು ಒಂದು ಹಾಡಲ್ಲಿ ಇತ್ತು ಅದು ನಾವು ಸ್ಕ್ರೀನ್ ಮೇಲೆ ಸ್ವಲ್ಪ ಹೊತ್ತು ನೋಡಿದ್ರು ಆದ್ರೆ ಪ್ರಿಪ್ರೇಷನ್ ಆಗ್ಬೋದು ಅಥವಾ ಸುಮಾರು ಸಮಯ ಅಲ್ಲಿ ಜೊತೆಗೆ ಸೆಟ್ ಇರೋದ್ರಿಂದ ಒಬ್ಬ ವ್ಯಕ್ತಿನ ಅರ್ಥ ಮಾಡ್ಕೊಳಕ್ ಎಷ್ಟೊತ್ತು ಬೇಕಾಗತ್ತಲ್ವಾ ಅವ್ರು ನಿಮ್ಮನ್ನು ನಡ್ಸ್ಕೊಳ್ಳೋ ರೀತಿಯಲ್ಲಿ ಎರಡು ನಿಮಿಷದಲ್ಲೇ ಗೊತ್ತಾಗತ್ತೆ ಸೊ ಹಾಗಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ ಏನು ನನಗೆ ಆಯಿತು ಈ ಒಂದು ಕೊಲೆ ಕೇಸಲ್ಲಿ ದರ್ಶನ್ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತ ಸುದ್ದಿ ಬಂದಾಗ ಜೂನ್ ಹನ್ನೇ ತಾರೀಕು ತಾವು ಹೇಳಿದ್ರಿ ಮತ್ತೆ ಈ ಸುದ್ದಿ ಕೇಳಿದ ತಕ್ಷಣ ರಿಯಾಕ್ಷನ್ ಹೇಗಿತ್ತು ಅಂತ ಇದನ್ನ ನಾನು ಮನೇಲಿ ಮನೇಲಿ ಇದ್ದಾಗ ಕೇಳ್ಪಟ್ಟೆ ರಿಯಾಕ್ಷನ್ ಅನ್ನೋದ್ಕಿಂತ ನನ್ಗೆ ಅದು ಬಂದಂತ ಸುದ್ದಿ ಇರುತ್ತಲ್ಲ ನಾವು ಸಾಮಾನ್ಯವಾಗಿ ಮಾಧ್ಯಮದಲ್ಲೇ ನೋಡ್ತೀವಿ ಅದ್ ಹೇಗಿತ್ತು ಅಂತ ಅಂದ್ರೆ ಆ ನ್ಯಾಯಾಂಗದಿಂದ ತೀರ್ಪು ಬರುತ್ತೆ ನೋಡಿ ಇದು ಆಗ್ಬಿಟ್ಟಿದೆ ಆಗೋಗಿದೆ ಹಾಕ್ಬಿಟ್ಟಿದೀವಿ ಆ ಅದು ಜಸ್ಟ್ ಇವಾಗ ವಿಚಾರಣೆಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ಇರಲಿಲ್ಲ ಅದನ್ನ ಎಷ್ಟೊಂದು ಹೈಪ್ ಮಾಡಲಾಗಿತ್ತು ಅಂದ್ರೆ ಅವರು ಯಶಸ್ವಿ ನಟ ಅಂತ ಆಗಿರ್ಬೋದು ವೆರಿ ಜನಪ್ರಿಯ ನಟ ಅಂತ ಯಾವುದೇ ಒಂದು ಅಂಶ ತಗೊಂಡಾಗ್ಲೂ ಅವರನ್ನು ಬೇರೆಯವ್ರ ರೀತಿ ನಡೆಸ್ಕೊಬೇಕಲ್ವಾ ಅದನ್ನ ಹೈಪ್ ಮಾಡೋ ಅವಶ್ಯಕತೆನೇ ಇಲ್ಲ ಅವಾಗ ಏನಾಗತ್ತೆ ನಮ್ಮ ಜನರನ್ನ ನಮ್ಮ ಸಮಾಜವನ್ನ ತಪ್ಪು ದಾರಿಗೆ ಎಳೆಯೋದು ಒಂದಾದ್ರೆ ಇನ್ನೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರುವಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಆಗ್ಬೋದು ಮೆಡಿಕಲ್ ಎಕ್ಸ್ಪರ್ಟ್ಸ್ ಆಗ್ಬೋದು ಅಥವಾ ನ್ಯಾಯಾಂಗದಾಗ್ಬೋದು ಎಲ್ರಿಗೂ ಒಂದು ಸ್ವಲ್ಪ ಅದು ಬಳಸಬಾರದು ಎಲ್ಲರನ್ನು ಸಮಾನವಾಗಿ ನೋಡಬೇಕು ಸೊ ನೋಡಿದಾಗ ನನ್ನ ಫಸ್ಟ್ ರಿಯಾಕ್ಷನ್ ಶಾಕಿಂಗ್ ಇದ್ದ ಇದೇನಿದು ಈ ರೀತಿ ಹರಿದಾಡ್ತಾ ಇದೆಯಲ್ಲ ಲೈಕ್ ಹಾಗೆ ಹೋಗಿದೆ ಅನ್ನೋ ಮಟ್ಟಕ್ಕೆ ದಟ್ ವಾಸ್ ಮೈ ಫಸ್ಟ್ ರಿಯಾಕ್ಷನ್ ತಾವು ಇದನ್ನ ನಂಬ್ತೀರಾ ದರ್ಶನ್ ಅವರು ಒಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕಿಂತ ಹೊಡೆದು ಸಾಯಿಸಿದ್ದಾರೆ ಅನ್ನೋಂಥದ್ದನ್ನ ತಾವು ನಂಬದ್ ನಂಬ್ತೀರಾ ಅಥವಾ ನಿಮ್ಗೂ ಡೌಟ್ ಇದೆಯಾ ಅಥವಾ ಹೇಗೆ ಅನ್ನೋದು ಈ ಕೃತ್ಯದ ಬಗ್ಗೆ ಹೇಳೋದಕ್ಕೆ ಅಂತಂದ್ರೆ ಇವಾಗ ಸಾಮಾನ್ಯ ದರ್ಶನ್ ಸರ್ ಬಗ್ಗೆ ಮಾತಾಡೋದಕ್ಕೆ ಮುಲಾಜಿಲ್ದೆ ಮಾತಾಡ್ತೀನಿ ಯಾಕಂತಂದ್ರೆ ಅದು ನನ್ನ ಅನುಭವ ನನಗೆ ಅವ್ರ ಜೊತೆ ಆದಂಥ ಅನುಭವ ಅವ್ರ ಜೊತೆ ಕೆಲಸದಲ್ಲಿದ್ದಾಗ ಆದಂಥ ಅನುಭವನ ನಾನು ಏನು ಎಸಿಟೇಟ್ ಮಾಡದೆ ಹಂಚ್ಕೋತೀನಿ ಯಾಕಂದ್ರೆ ಅದು ನನಗಾಗಿರೋ ಅನುಭವ ನೋಡಿಲ್ದೆ ಇರೋದ್ರ ಬಗ್ಗೆ ಬರೀ ಕೇಳಿ ಊಹಾ ಪೂಹಾ ಆಗಿರ್ಬೋದು ಆಗಿಲ್ಲ ಇರಬಹುದಾ ನನ್ನ ಲೈಫಲ್ಲೇ ನಾನು ಅದನ್ನ ಅಳವಡಿಸ್ಕೊಂಡಿಲ್ಲ ನೋಡಿದ್ರೆ ಮಾತ್ರ ನೋಡ್ದಾಗ್ಲೇ ನಾನ್ ನಂಬೋದು ಪರಿಶೀಲಿಸಿ ನಂಬೋದು ಅಂತದ್ರಲ್ಲಿ ಇದನ್ನ ನಾನ್ ನೋಡಿಲ್ಲ ನನಗೆ ಏನಾಗಿದೆ ಅಂತ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ನನ್ಗೆ ಸೊ ಹಾಗಾಗಿ ನ್ಯಾಯಾಂಗದಿಂದ ತೀರ್ಪು ಬರೋವರೆಗೂ ಅದ್ರ ಬಗ್ಗೆ ನಾನ್ ಮಾತಾಡಿದ್ರೆ ಅದು ಆಕ್ಚುಲಿ ಕಾನೂನ ರೀತಿಯಲ್ಲಿ ಅದು ತಪ್ಪಾಗತ್ತೆ ಈಗ ದರ್ಶನ್ ಸರ್ನ ಒಬ್ಬ ಹೀರೋ ಆಗಿ ಸೆಟ್ ಅಲ್ಲಿ ನೀವು ನೋಡೋದಕ್ಕೂ ಅವ್ರ ಸೆಟ್ಟಿಗೆ ಬಂದ ತಕ್ಷಣ ಸಾವಿರಾರು ಜನ ಮುತ್ಕೊಳ್ತಾ ಇದ್ರು ಇವತ್ ಕಂಬೆಯಿಂದ ನೀವು ಮೆಚ್ಕೊಂಡಂತ ಅಥವಾ ನೀವು ಅಭಿಮಾನಿಸುವಂತ ಗೌರವಿಸುವಂತ ನಟ ಇದಾರೆ ಅಂದಾಗ ಸೊ ನೀವು ಹೆಂಗೆ ಕಲ್ಪನೆ ಮಾಡ್ಕೊಳ್ತೀರಾ ಅಥವಾ ಕಣ್ಮುಂದೆ ತಂದ್ಕೊಳ್ತೀರಾ ಮತ್ತೆ ಆ ಸಿಚುಯೇಷನ್ ನ ನಿಮ್ಗೆ ಎಷ್ಟು ಬೇಜಾರ್ ತರ್ಸುತ್ತೆ ನಿಮ್ ಮನಸ್ಸಿಗೆ ಓ ಬೇಜಾರ್ ಡೆಫಿನೆಟ್ಲಿ ಇದೆ ಖಂಡಿತವಾಗಿಯೂ ಬೇಜಾರು ಅಂತೂ ಇದೆ ಆದ್ರೆ ಅವ್ರಿಗೆ ಜನ ಮುತ್ತಾಕೊಳ್ಳೋದಾಗ್ಬೋದು ಅಥವಾ ಅವ್ರಿಗೆ ಜನ ಒಳ್ಳೆದಕ್ಕೆ ಹೈಪ್ ಕೊಟ್ಟಿದ್ದಾರೆ ಅಂತ ಕೆಲವು ಕಡೆ ಕೇಳ್ಪಟ್ಟೆ ದರ್ಶನ್ ಸರ್ ಹೇಳಿ ಮಾಡಿಸ್ಕೊಂಡಿದ್ದಲ್ಲ ಜನ್ ಇವಾಗ ನನಗೆ ದರ್ಶನ್ ಸರ್ ಹೋಗಿ ಮಾತಾಡಿ ಅಂತ ಹೇಳಿದಾರಾ ನನ್ನ ಅಭಿಮಾನದಲ್ಲಿ ನಾನು ಬಂದು ದರ್ಶನ್ ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಯಾಕಂದರೆ ಅವರು ಆ ರೀತಿಯಾದಂಥ ಒಂದು ಬಾಂಧವ್ಯ ಒಂದು ಮಮತೆ ಒಂದು ವಿಶ್ವಾಸ ಕೊಟ್ಟಿರೋದ್ರಿಂದ ಈಗ ನಾನಾಗೆ ಬಂದು ನನ್ನ ಇಚ್ಛೆಯಿಂದ ನಾನು ಮಾತಾಡ್ತಾ ಇದ್ದೀನಿ ಸೊ ಅದೇ ರೀತಿ ಅವ್ರ ಬಗ್ಗೆ ಹೈಪ್ ಅವ್ರನ್ನ ಸಂಭ್ರಮಿಸೋದಾಗ್ಲಿ ಅವ್ರಿಗೆ ಆ ಪಟ್ಟ ಕೊಟ್ಟಿರೋದಾಗ್ಲಿ ಅದು ನಮಗೆ ಬೇಕಾಗಿ ಸೊ ಹಾಗಾಗಿ ಇವತ್ತಿನ ದಿನ ಅಲ್ಲಿ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಆಗೇ ಆಗುತ್ತೆ ಡೆಫಿನೆಟ್ ಆಗ ಬೇಜಾರಾಗುತ್ತೆ ಈ ಸಿಚುವೇಶನ್ ಬರಬಾರ್ದಾಗಿತ್ತು ಅಂತ ಖಂಡಿತವಾಗಿಯೂ ಅನಿಸತ್ತೆ ಅದು ತ ಅದು ಸುಳ್ಳಾಗಿರ್ಲಪ್ಪ ಅಂತನೂ ಅನ್ಸುತ್ತೆ ಒಬ್ಬ ವ್ಯಕ್ತಿ ಜೊತೆ ನಾವಿದ್ದಾಗ ಆತನಿಗೆ ನಾವು ಕೊಡೋ ರೆಸ್ಪೆಕ್ಟೇ ಬೇರೆ ಅವ್ರು ಅವರನ್ನ ನೋಡೋಂಥ ರೀತಿನೇ ಬೇರೆ ಅವ್ರ ಜೊತೆ ಒಂದಿಷ್ಟು ಭಿನ್ನಾಭಿಪ್ರಾಯ ಮನಸ್ತಾಪ ಬಂದಾಕ್ಷಣ ಯಮುನಾ ಸರಿ ಇಲ್ಲ ಅಥವಾ ದರ್ಶನ್ ಅವ್ರು ಸರಿ ಇಲ್ಲ ಅನ್ನುವಂಥ ಮನಸ್ಥಿತಿಗಳು ಮನುಷ್ಯರು ನಮ್ಮ ಮಧ್ಯೆ ತುಂಬಾ ಜನ ಇದ್ದಾರೆ ಅಂಥವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನನಗೆ ಈ ಇಡೀ ಇನ್ಸಿಡೆಂಟ್ ಅಲ್ಲಿ ಬೇಜಾರಾಗಿರೋದು ಆ ಪಾಯಿಂಟೇ ಯಾಕೆ ಅಂತಂದ್ರೆ ನೋಡಿ ಈಗೊಂದು ಎರಡು ಮೂರು ವರ್ಷದ ಹಿಂದೆ ಆ ಡ್ರಗ್ ಕೇಸು ಆಯ್ತು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಆ ಪರಿಸ್ಥಿತಿಯಲ್ಲಿ ಒಳಗಡೆ ಹೋದವ್ರನ್ನ ಅಥವಾ ವಿಚಾರಣೆಗೆ ಕರೆಸ್ಕೊಂಡವ್ರ ಬಗ್ಗೆ ತುಂಬಾ ಕೆಟ್ಟ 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 ಕೆಟ್ಟದ್ದು ಕೆಟ್ಟ ಕೆಟ್ಟದಾಗಿ ಬೈದ್ರು ಅವರು ನಿರಪರಾಧಿಗಳು ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಕ್ಲೀನಾಗಿ ಹೊರಗಡೆ ಬಂದಾಗ ಅವ್ರಿಗೆ ಆದಂಥ ಮಾನನಷ್ಟ ಇರಬಹುದು ಕೆಲಸ ಕಳ್ಕೊಂಡಿದ್ದಿರಬಹುದು ಪಾಪ್ಯುಲಾರಿಟಿ ಕಳ್ಕೊಂಡಿದ್ದಿರಬಹುದು ಅದನ್ನ ಯಾರು ತುಂಬುತ್ತಾರೆ ಈ ವಿಚಾರದಲ್ಲೂ ಅದನ್ನೇ ಯೋಚನೆ ಮಾಡಬೇಕಲ್ವಾ ತೀರ್ಪೇ ಬರದೇ ಇದ್ದಾಗ ಇಷ್ಟೆಲ್ಲ ಮಾತಾಡೋರು ಅವ್ರಿಗೆ ಕಳಂಕ ತಂದಂಗಲ್ವಾ ಏನೇನೋ ಏನೇನೋ ಮಾತುಗಳನ್ನ ಕರೆದಿದ್ದಾರೆ ಅದು ನನಗೆ ಹೇಳೋಕ್ಕೂ ಬೇಜಾರಾಗತ್ತೆ ಬೇಕಾ ಅದು ನಾವೊಂದು ನೋಡಿ ಸಮಾಜದಲ್ಲಿ ಬದುಕ್ತಾ ಇರಬೇಕಾದ್ರೆ ನಾವು ಸೌಹಾರ್ದದಿಂದ ಇರಬೇಕು ಅಂತ ಅಂದರೆ ನಮಗೆ ಬೇರೆ ದೇಶನೇ ಬೇಡ ನಾವು ಈ ಥರ ಕಿತ್ತಾಡ್ಕೊಂಡು ಸಾಯ್ಬೇಕಂದ್ರೆ ನಮಗೆ ಬೇರೆ ದೇಶದವ್ರು ಬಂದು ಅಟ್ಯಾಕ್ ಮಾಡೋ ಅವಶ್ಯಕತೆನೇ ಇಲ್ಲ ನಮಗೆ ನಾವೇ ಹೊಡೆದಾಡ್ಕೊತಾ ಇದ್ದೀವಿ ಅದ್ರ ಬದಲು ಶಾಂತವಾಗಿರಿ ಕೇಸ್ ಆಗಿದೆಯಾ ವಿಚಾರಣೆ ನಡೀತಾ ಇದೆಯಾ ಸ್ವಲ್ಪ ಸಮಾಧಾನವಾಗಿರಿ ವೆಯ್ಟ್ ಮಾಡಿ ನಮಗೆ ನಾವೇ ಬೈಕೊಂಡು ನಮಗೆ ನಾವೇ ಅಂದ್ಕೊಂಡು ನನಗೆ ದೇವ್ರಿ ನಮ್ಮ ಸಮಾಜದೊಳಗೆನೆ ನಮ್ಮ ಗುಂಪಲ್ಲೇನೆ ದರ್ಶನ್ ಸರ್ ಮೇಲೆ ಇಂಥ ದ್ವೇಷ ಇಟ್ಕೊಂಡಿದ್ರ ಯಾಕೆ ಏನು ಕಾರಣ ಬೇಡ ಆಗಿತ್ತು ಅದು ಆಮೇಲೆ ಓಕೆ ಕೆಟ್ಟ ಕೆಲಸ ಮಾಡಿದ್ದಾರೆ ಅಂತ ನಾವು ಅವ್ರನ್ನ ದ್ವೇಷಿಸ್ತಾ ಇದ್ದೀವಿ ಬರಲಿ ಅಪ್ಪ ತೀರ್ಪು ಬರಲಿ ಆಮೇಲೆ ಪನಿಷ್ಮೆಂಟ್ ಕೊಡೋರು ಬೇರೆ ಇದ್ದಾರೆ ನಾವು ನೀವು ಕೊಡೋದಕ್ಕೆ ಆಗಲ್ಲ ಅದನ್ನ ಅರ್ಥ ಮಾಡಿಕೊಂಡು ನಾವು ಜವಾಬ್ದಾರಿಯುತರಾಗಿ ಬಿಹೇವ್ ಮಾಡಬೇಕು ಅದೇ ನನ್ನ ಸ್ಟ್ರಾಂಗ್ ಬಿಲೀಫ್ ಯಾರು ಏನಾದ್ರೂ ಮಾಡ್ಕೊಳ್ಳಿ ನಮಗೆ ಬೇಡವಾದ ವಿಷಯ ಅನ್ನೋ ಅಂತವ್ರು ಜೊತೆಗೆ ಈ ಕೇಸ್ ಬಗ್ಗೆ ಪರವಾಗೂ ಮಾತಾಡಲ್ಲ ವಿರೋಧವಾಗೂ ಮಾತಾಡಲ್ಲ ನೀವು ಕಂಡಂತೆ ಹೇಳ್ರಪ್ಪ ದರ್ಶನ್ ಹೆಂಗೆ ಅಂದ್ರುನು ಹೇಳೋದಕ್ಕೆ ಹಿಂಜರಿಕೆ ಪಡುವಂತ ಜನಗಳ ಮಧ್ಯೆ ದರ್ಶನ್ ಹಿಂಗೆ ಈ ಜಗತ್ತಲ್ಲಿ ಪ್ರೀತಿ ನಿಷ್ಠೆ ಮತ್ತೆ ಲಾಯಲ್ಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅಂತ ತುಂಬಾ ಧೈರ್ಯವಾಗಿ ಒಂದಿಷ್ಟು ಫೋಟೋ ಹಾಕ್ಬಿಟ್ಟು ವ್ಯಕ್ತಪಡಿಸೋದವರ ಪೈಕಿ ಮೊದಲ್ ಸಾಲಿನಲ್ಲಿ ನಿಲ್ತಾರೆ ಯಮುನಾ ಸೊ ಆ ಧೈರ್ಯ ಅಥವಾ ಆ ಭಾವನೆ ಯಾಕೆ ಬಂತು ಅಂತ ನೀವೇ ಹೇಳಿದ್ರಿ ಲಾಯಲ್ಟಿ ಅವ್ರು ನಮ್ಮನ್ನು ನಡ್ಸ್ಕೊಂಡಿದ್ದ ರೀತಿ ಏನಿರತ್ತೆ ಅದ್ರ ಪರವಾಗಿ ನಾವು ಬಿಹೇವ್ ಮಾಡ್ತೀವಿ ಈಗ ನಿಮಗೆ ಯಾರೋ ಸಡನ್ನಾಗಿ ಹೊಡಿಯೋಕೆ ಬಂದರೆ ನಾನು ಡೆಫಿನೆಟ್ ಆಗಿ ಅಡ್ಡ ಬರ್ತೀನಿ ನನಗೆ ನೀವು ಇಷ್ಟ ಆಗಿದ್ದೀರಾ ಸೊ ಯಾರೋ ನಿಮಗೆ ಸಡನ್ ಆಗಿ ಹೊಡ್ಯಕ್ ಬಂತು ಅಂದ್ರೆ ನಾನು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕೆ ಮುಂದೆ ಆಗ್ತೀನಿ ದಟ್ ಈಸ್ ಲಾಯಲ್ಟಿ ಮನುಷ್ಯತ್ವ ಆಮೇಲೆ ನಾನು ಯಾರೂ ಇಲ್ಲಿ ಪ್ರೊಟೆಕ್ಟ್ ಮಾಡ್ಕೊಂಡು ಮಾತಾಡ್ತಾ ಇಲ್ಲ ನನಗೆ ತೀರ್ಪು ಬಂದಿಲ್ಲ ಅನ್ನೋದು ಒಂದು ಏನೋ ವೆಯ್ಟ್ ಮಾಡುವಂಥ ಒಂದು ಗುಣ ಇದೆ ಅಂತ ಹೇಳಿದೆ ಆಮೇಲೆ ನೀವು ಹೇಳಿದ್ರಿ ಎಷ್ಟೊಂದು ಜನ ಇದ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ತುಂಬ ಚೆನ್ನಾಗಿ ಕೇಳಿದ್ರಿ ನಾನೇ ನೋಡಿರೋ ಮಟ್ಟಿಗೆ ಯಾವುದೇ ಒಂದು ಹೊಸಬ್ರ ಸಿನಿಮಾ ಆಗ್ಬೋದು ಇನ್ನೊಂದು ಸಿನಿಮಾ ಆಗ್ಬೋದು ರಿಲೀಸ್ ಆಗೋ ಹೊತ್ತಿಗೆ ಹಣ ಒಂದು ಬೈಟ್ ಕೊಟ್ಬಿಡೋಣ ಹಣ ಇದನ್ನು ಪ್ರಮೋಟ್ ಮಾಡಿಯೋಣ ದರ್ಶನ್ ಸರ್ ಬಗ್ಗೆ ನಂಗೆ ಒಂದೊಂದು ಸಲ ಅನ್ಸೋದು ಅರ್ಥ ಆಗುತ್ತೋ ಈ ಮನುಷ್ಯನ್ಗೆ ಅರ್ಥ ಆಗಲ್ವೋ ದಡ್ರ ಏನು ಏನು ಇಟ್ಕೊಳ್ಳಲ್ಲ ಕೇಳಿಬಿಟ್ರೆ ಹೃದಯನೂ ಕಿತ್ಕೊಟ್ಬಿಡ್ತಾರೇನೋ ಒಂದು ಕಿಡ್ನಿನೂ ಕಿತ್ಕೊಟ್ಬಿಡ್ತಾರೇನೋ ಆ ಥರ ಯಾಕಪ್ಪ ಈ ಮನುಷ್ಯ ಹೀಗೆ ಯೋಚನೆ ಮಾಡಲ್ಲ ಮೇಡಮ್ ಅವರು ಅವ್ರ ಸಿನಿಮಾನೆ ಬರ್ತಿರ್ಲಿ ಒಂದು ವಾರ ಆದಮೇಲೆ ಆ ಬಾಕಂದ ವಾಚಿನ ನಿಂದು ಪ್ರಮೋಟ್ ಮಾಡ್ತೀನಿ ಬಾಚಿನ್ನ ಈ ಥರ ಗುಣ ಆ ಮನುಷ್ಯನ್ಗೆ ನೋಡಿ ಅದಿಲ್ಲ ಅಂದಿದ್ದಿದ್ರೆ ಇವತ್ತು ಕೋಟ್ಯಾಂತರ ಜನ ಅವ್ರ ಫಾಲೋವರ್ಸ್ ಇರ್ತಿರ್ಲಿಲ್ಲ ನನ್ನನ್ನೇ ನೀವು ಯಾರ ಬಗ್ಗೆ ಏನಾದ್ರು ಮಾತಾಡೋದು ನೋಡಿದೀರಾ ನಾನು ಇವತ್ತಿಗೂ ಇಷ್ಟು ಎನರ್ಜಿಲಿ ಅಥವಾ ವಿಶ್ವಾಸದಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ ಏನೋ ನನ್ನ ಹೃದಯ ಮುಟ್ಟಿದ್ದಾರೆ ಅವರು ಒಂದು ಸರಳತೆ ಆಗ್ಬೋದು ಅಥವಾ ಅವ್ರ ಜಿನಿಯೊಂದು ಕ್ವಾಲಿಟಿ ಏನಿದೆ ಅಲ್ವಾ ನನಗಿಷ್ಟ ಆಗಿದ್ದಾರೆ ಅವರು ಸೊ ಅದ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು ಇವಾಗ ಏನ್ ಗೊತ್ತಾ ಪ್ರೀತಿ ವಿಚಾರದಲ್ಲೇನೆ ಒಬ್ಬ ಮನುಷ್ಯ ಮೋಸ ಮಾಡಿದ್ರೆ ನಂಬಿಕೆ ದ್ರೋಹ ಮಾಡಿದ್ರೆ ವಿಶ್ವಾಸಘಾತಕವಾಗಿ ನಡ್ಕೊಂಡ್ರೆ ಸಂಬಂಧವನ್ನ ಕಡದ್ಕೊಂಡು ಹೊರಟು ಬಿಡ್ತೀವಿ ಯಾರೇ ಆಗಿರ್ಲಿ ಒಬ್ಬ ಮಹಿಳೆ ಹುಡುಗಿ ಅಂದ್ರೆ ಹುಡುಗಿ ಮಹಿಳೆ ಅಂದ್ರೆ ಮಹಿಳೆ ಯಾರೇ ಆಗಿರ್ಲಿ ದ್ರೋಹ ಮಾಡಿದ್ರೆ ಅಲ್ಲಿ ನಿಲ್ಲಲ್ಲ ಜಾಗದಲ್ಲಿ ಬಟ್ ವಿಜಯಲಕ್ಷ್ಮಿ ದರ್ಶನ್ ಅವರು ಆ ಅದೇನೇ ಆಗಿಲ್ಲ ಅವ್ರ ಸಂಬಂಧದ ಬಗ್ಗೆ ನಾವು ಬೇರೆಯವ್ರ ಬಗ್ಗೆ ಪ್ರಶ್ನೆ ಮಾಡೋದು ಬೇಡ ಬಟ್ ಆದ್ರೆ ತನ್ನ ಪತಿ ಬೇರೊಬ್ಬರ ಜೊತೆ ಸ್ನೇಹನೋ ಸಂಬಂಧನೋ ಇನ್ನೊಂದು ಏನೋ ಇಟ್ಕೊಂಡಿದ್ರು ಕೂಡ ಅವ್ರಿಗೋಸ್ಕರ ಇವತ್ತು ಜೈಲ್ಗೆ ಹೋಗಿ ಕೂತಿದ್ರು ಕೂಡ ಅವರು ಪರವಾಗಿ ಅವ್ರನ್ನ ಹೊರಗಡೆ ಕರ್ಕೊಂಬರಕ್ಕೆ ತುಂಬ ಜನ ಲಾಯರ್ನ ಸಂಪರ್ಕ ಮಾಡಿ ಕೊನೆಗೊಬ್ರು ಲಾಯರ್ನಿಟ್ಟು ಹೋರಾಡ್ತಿದ್ದಾರಲ್ಲ ಆ ಹೆಣ್ಣು ಮಗಳ ಹೃದಯವಂತಿಕೆಗೆ ಆ ಹೆಣ್ಣು ಮಗಳ ಮನುಷ್ಯತ್ವಕ್ಕೆ ಒಂದು ಹೆಣ್ಣಾಗಿ ನೀವೇನು ಹೇಳ್ತೀರಿ ಕೈ ಮುಗಿತೀನಿ ಕೈ ಎತ್ತಿ ಮುಗಿತೀನಿ ಯಾಕಂದ್ರೆ ನೋಡಿ ಪ್ರಪಂಚದಾದ್ಯ ಅಂತ ಹೇಳೋದು ಭಾರತೀಯ ನಾರಿ ಹೆಣ್ಣು ಮಕ್ಕಳನ್ನ ಭಾರತೀಯ ನಾರಿ ಅಂತ ಹೋಲಿಸಿದಾಗ ಅದರಲ್ಲಿ ತುಂಬ ಅಂಶಗಳು ಅಡಗಿವೆ ನಮ್ಮ ಕ್ಷಮಾ ಮನೋಭಾವ ಇರಬಹುದು ಸಹಿಸಿಕೊಡುವಂಥದ್ದು ಆಗ್ಬಹುದು ಮಮತೆ ಇರಬಹುದು ಇದಕ್ಕೆ ಭಾರತೀಯ ನಾರಿ ಹೆಸರು ಮಾಡಿದಂಥವಳು ಆ ಗುಣಗಳನ್ನ ನಾನು ಅವರು ನೋಡಿದ್ರೆ ನನ್ಗೊಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಎಷ್ಟು ತಾಳ್ಮೆಯಿಂದ ಇದ್ದಾರೆ ನೋಡಿ ಅವರು ಹೊರಗಡೆ ಬಂದಿಲ್ಲ ಬೇಕಾ ಬಿಟ್ಟು ಮಾತಾಡಿಲ್ಲ ಕಿರ್ಚಾಡಿಲ್ಲ ಏನೂ ಇಲ್ಲ ತಾಳ್ಮೆಯಿಂದ ಎಲ್ಲದನ್ನು ಸಹಿಸ್ಕೊಂಡು ಎಲ್ಲಿ ಕೆಲಸ ಮಾಡಬೇಕು ಅಲ್ಲಿ ಮಾಡಿಕೊಂಡು ಗಂಡನ ಪರವಾಗಿ ಒಂದು ಸತಿ ಧರ್ಮ ಏನಿದೆ ಅದನ್ನ ಗಂಡನ್ ಪರವಾಗಿ ನಿಂತು ಅವ್ರ ಬ್ಯಾಕ್ ಬೋನ್ ಆಗಿ ಇವತ್ತು ನಿಂತ್ಕೊಂಡು ಅವ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ ಯಾಕಂದ್ರೆ ಇಂಥ ಪರಿಸ್ಥಿತಿಲಿ ದರ್ಶನ್ ಸರ್ಗೆ ಬೇಕಾಗಿರೋದು ಫ್ಯಾಮಿಲಿ ಸಪೋರ್ಟ್ ಅದ್ರಲ್ಲೂ ಹೆಂಡತಿ ಅವ್ರು ಪಕ್ಕ ನಿಂತ್ಕೊಂಡು ಅಷ್ಟು ಧೈರ್ಯ ತುಂಬ್ತಾ ಇದಾರೆ ಅಂದ್ರೆ ದರ್ಶನ್ ಸರ್ ಇಸ್ ಟು ಹ್ಯಾವರ್ ದರ್ಶನ್ ಸರ್ಗೆ ವಿನೀಶ್ ಮಗ ಇದ್ದಾನೆ ನಿಮ್ಗೆ ಮಗಳು ಮಗ ಇಬ್ರು ಇದ್ದಾರೆ ಆ ಮಗನ ಪರಿಸ್ಥಿತಿ ಏನಂದ್ರೆ ನಿಮ್ಗೆ ಎಷ್ಟು ಒಬ್ಬ ತಾಯಿಯಾಗಿ ಎಷ್ಟು ಕಷ್ಟ ಆಗುತ್ತೆ ಮೇಡಮ್ ಅದು ನನಗೆ ತುಂಬಾ ಬೇಜಾರಿದೆ ತುಂಬಾ ಬೇಜಾರಿದೆ ಯಾಕಂತಂದ್ರೆ ಕಳೆದ ಒಂದು ಎಂಟು ವರ್ಷದಿಂದ ನಾನು ಒಂದು ಸೋಷಲ್ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದೇನು ಅಂತಂದರೆ ಈ ಸಾಫ್ಟ್ ಸ್ಕಿಲ್ಲು ಲೈಫ್ ಸ್ಕಿಲ್ಸ್ನೆಲ್ಲ ಮಕ್ಕಳಿಗೆ ಹೇಳ್ಕೊಡೋ ಅಂಥದ್ದು ನಾನು ಫ್ರೀಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಹಳ್ಳಿ ಮಕ್ಕಳಿಗೆ ಎನ್ ಸಿ ಸಿ ಮಕ್ಕಳಿಗೆ ಕಾಲೇಜ್ ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಇದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಈ ಟೀನೇಜ್ ಮಕ್ಕಳ ಜೊತೆಗೆ ನನ್ನ ಒಂದು ಒಡನಾಟ ತುಂಬಾ ಜಾಸ್ತಿ ಇದೆ ಹಾಗಾಗಿ ಅವ್ರ ಮನಸ್ಸನ್ನು ಗ್ರಹಿಸೋ ಅಂಥದ್ದು ಅರ್ಥ ಮಾಡ್ಕೊಡೋ ಅಂಥದ್ದು ಅವ್ರ ಸೆನ್ಸಿಟಿವಿಟಿ ಅದು ನನಗೆ ತೀರಾ ಹತ್ತಿರವಾದಂಥ ಒಂದು ವಿಚಾರ ಆ ನಿಟ್ಟಿನಲ್ಲಿ ನನಗೆ ವಿನೀಶ್ ಅವ್ರ ಬಗ್ಗೆ ಪಾಪ ತುಂಬ ತುಂಬ ತುಂಬಾ ಬೇಜಾರು ಇದೆ ನಾವು ಸ ನಮ್ಮ ಸಮಾಜದಿಂದ ಆ ಮಗುಗೆ ಏನು ಕೊಡ್ತಾ ಇದ್ದೀವಿ ನಾವು ನಾವು ಜವಾಬ್ದಾರಿಯಿಂದ ನಡೆಸ್ಕೊತಾ ಇದ್ದೀವಿ ಆ ಖಂಡಿತ ಇಲ್ಲ ಬೇಕಾಬಿತಿ ಮಾತಾಡಿಕೊಂಡು ಬೇಕಾಬಿತಿ ಹರಿದಾಡಿಕೊಂಡು ಅದು ಆ ಎಳೆ ಮನಸ್ಸಿನಲ್ಲಿ ತುಂಬ ಅವಶ್ಯಕತೆ ಇರಲಿಲ್ಲ ತುಂಬ ಬೇಜಾರಾಗುತ್ತೆ ಯಾಕಂತಂದರೆ ನೋಡಿ ನಾವು ಒಂದು ಮಗುನ ಯಾವ ದಾರಿಲಿ ಕರ್ಕೊಂಡು ಹೋಗ್ತೀವಿ ಅನ್ನೋದಕ್ಕೆ ಇವೆಲ್ಲ ಅಂಶಗಳು ಕಾರಣ ಆಗುತ್ತೆ ಸೊ ನಂಗೆ ತುಂಬ ಬೇಜಾರಿದೆ ಫೈನಲ್ ಕ್ವಶನ್ ಡಿ ಬಾಸ್ ಫ್ಯಾನ್ಸ್ ಬಗ್ಗೆ ಹೇಳಬೇಕು ಯಾಕಂದ್ರೆ ಅವರು ತುಂಬಾ ತಾಳ್ಮೆಯಿಂದ ಇದ್ದಾರೆ ಕೆಲವರು ತುಂಬಾ ತಾಳ್ಮೆ ಕಳ್ಕೊಂಡಿದ್ದುಂಟು ಅವ್ರಿಗೂ ಕಿವಿ ಮಾತು ಹೇಳಿದಿರಿ ನಮ್ಮ ಚಾನಲ್ ತ್ರೂ ಏನ್ ಹೇಳ್ತೀರಾ ನಾ ಹೇಳುದು ದಯವಿಟ್ಟು ತಾಳ್ಮೆಯಿಂದ ಇರಿ ಬೇಕಾಗಿರೋದು ಇವಾಗ ಒಂದೇ ಒಂದು ತಾಳ್ಮೆ ಯಾಕಂದ್ರೆ ಈ ಸಂದರ್ಭದಲ್ಲಿ ನಾವು ಸಹಿಸಿಕೊಂಡು ತಾಳ್ಮೆಯಿಂದ ಇರಲಿಲ್ಲ ಅಂತ ಅಂದ್ರೆ ಅನಾಹುತಗಳಾಗುತ್ತೆ ಅವ್ರು ಹೇಳಿದ್ರು ಅಂತ ಇವರು ಇವ್ರು ಹೇಳಿದ್ರು ಅಂತ ಅವರು ಆಗಬಾರ್ದು ಸೊ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡಿ ಇನ್ನೊಂದು ವಿಚಾರ ನಾನು ಏನು ಹೇಳ್ತೀನಿ ಅಂತಂದ್ರೆ ಮೊಟ್ಟ ಮೊದಲಿಗೆ ವಿಚಾರ ಎಲ್ಲ ಹೊರಗಡೆ ಬಂದಾಗ ಅಭಿಮಾನಿಗಳು ರೆಸ್ಪಾಂಡ್ ಮಾಡೋದಕ್ಕೂ ಮುಂಚೆ ಬೇರೆ ಒಂದಷ್ಟು ಪ್ರಚೋದನೆ ಹುಟ್ಟಿಸೋ ಅಂತ ಕೆಲಸಗಳು ನಡೀತು ಬೇಕಾಬಿಟ್ಟಿ ಬಾಯ್ಗೆ ಬಂದಂಗೆ ಮಾತಾಡಿ ಅದು ಇದು ಅದಾದ ಮೇಲೆ ಅಭಿಮಾನಿಗಳು ಹೊರಗಡೆ ಬಂದಿದ್ದು ಮಾತಾಡೋದಕ್ಕೆ ಅದು ಯಾರ ತಪ್ಪು ಯಾರು ಸರಿ ಅಂತ ಅಲ್ಲೇ ಗೊತ್ತಾಗತ್ತೆ ಸೊ ಹಾಗಾಗಿ ಆ ಪ್ರಚೋದನೆ ಮಾಡಿದ್ರೂ ಕೂಡ ತಾಳ್ಮೆಯಿಂದ ಇದ್ಬಿಡಿ ಅದೊಂದು ಸ್ವಲ್ಪ ಸಹನೆ ಇಟ್ಕೊಂಡು ಕೂತ್ರೆ ಇನ್ನು ಯಾವ ಒಂದು ಅನಾಹುತನು ನಾವು ಆಹ್ವಾನಿಸ್ತಂಗ ಆಗಲ್ಲ ಸೊ ಹಾಗಾಗಿ ತಾಳ್ಮೆ ಇಸ್ ದ ಓನ್ಲಿ ಥಿಂಗ್ ಪ್ರಚೋದಿಸೋರು ಇರ್ತಾರೆ ಸಮಾಜ ಎಲ್ಲಾ ತರ ಜನಗಳು ಇರ್ತಾರೆ ಎಲ್ಲಾದು ನಡೆಯುತ್ತೆ ತಾಳ್ಮೆಯಿಂದ ದಯವಿಟ್ಟು ಇದ್ ಬಿಡಿ ಅದೊಂದೇ ಅದು ಈ ಇದು ಪ್ರಕರಣ ನಡೆಯೋದಕ್ಕೆ ಹತ್ತು ದಿನ ಮುಂಚೆ ಸೊ ನಾವು ಮಡಿಕೇರಿಗೆ ಹೋಗ್ತಾ ಇದ್ವಿ ನಮ್ಮ ಫ್ಯಾಮಿಲಿ ಪೂರ್ತಿ ನನ್ನ ಯಜಮಾನರು ಮಗಳು ನಾನು ನನ್ನ ಮಗ ಎಲ್ಲ ಆ ಸಂದರ್ಭದಲ್ಲಿ ಲೇಟ್ ಆಯ್ತು ಅಂತ ಹೇಳಿ ಮೈಸೂರಲ್ಲಿ ಉಳ್ಕೊಂಡು ಬೆಳಿಗ್ಗೆ ದೋಗಣ ಕತ್ಲಾಗಿಬಿಟ್ಟಿದೆ ಅಂತ ಮೈಸೂರಲ್ಲಿ ಉಳ್ಕೊಂಡು ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ದರ್ಶನ್ ಸರ್ ಅವರು ಬರ್ತಾ ಇದ್ರು ನನ್ನ ಮಗ ಅಮ್ಮ ನಂಗೆ ಅವ್ರ ಜೊತೆ ಒಂದು ಫೋಟೋ ಬೇಕು ಅಂತ ಹೇಳಿದ ನಾನು ಅವ್ರು ಗುರ್ತಿಡಿ ಅಲ್ವೋ ಅವ್ರನ್ನ ಮೀಟ್ ಮಾಡಿ ಏಳು ವರ್ಷ ಆಗಿದೆ ನಂದು ತಾರಕ್ ಮಾಡಿ ಏಳು ವರ್ಷ ಆಗಿದೆ ಗುರ್ತಿಡಿಯಲ್ಲ ಕಂದ ಬೇಡ ಅಂದೆ ಒಂದು ಫೋಟೋಗೆ ನಮ್ಮ ಕೇಳು ಅಂದ ಹಂಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಚಿನ್ನ ಅಂದೆ ಇಲ್ಲ ಅಮ್ಮ ಒಂದು ಪ್ಲೀಸ್ ಅಂದ ಸರಿ ಅಂತ ಹೇಳಿ ಈಗ ಅವ್ರ ಕಡೆ ವಾಕ್ ಮಾಡ್ತಾ ಇದ್ದೀನಿ ಅಷ್ಟೇ ಅಷ್ಟು ದೂರದಿಂದ ನೋಡ್ದವ್ರೆ ಅಮ್ಮ ನೀವೇ ಇಲ್ಲಿ ಮೈಸೂರಲ್ಲಿ ಅಂತ ಎಷ್ಟು ಚೆನ್ನಾಗಿ ಮಾತಾಡಿಸಿದ್ರು ಅಂದರೆ ಅದಕ್ಕೆ ಬೆಲೆ ಕಟ್ಟೋಕೆ ಆಗಲ್ಲ ಅಷ್ಟು ಸಂತೋಷ ಆಯಿತು ಆಮೇಲೆ ನನ್ನ ಮಗ ನನ್ನ ಮುಖ ನೋಡ್ದ ಅಂದ್ರೆ ನೀನು ಸುಳ್ಳು ಹೇಳಿದ್ಯಾ ನನಗೆ ಅನ್ನೋ ಥರದಲ್ಲಿ ನೋಡು ಅಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ ನೀನು ನೋಡಿದ್ರೆ ಗೊತ್ತಿರಲ್ಲ ಅಂತ ಸ್ಟೈಲ್ ಮಾಡಿದ್ಯಾ ಅಂತ ಸೊ ಅದು ದಟ್ ವಾಸ್ ಅ ಲಾಸ್ಟ್ ನಾನು ಮೀಟ್ ಮಾಡಿದೆ ತುಂಬ ರೀಸೆಂಟಾಗಿ ಮೀಟ್ ಮಾಡಿದೆ ಅಂತ ಹೇಳಬೇಕು ದರ್ಶನ್ ಸಲ ಯಾರಿಗೆ ಗೊತ್ತು ಎಲ್ಲ ನ್ಯಾಯಾಂಗ ತೀರ್ಪ ಮೇಲೆ ಡಿಪೆಂಡ್ ಆಗಿರುತ್ತೆ ಮುಂದಿನ ತಿಂಗಳೇ ಮಾಡ್ಬೋದು ಎಸ್ ಒಂದು ಪ್ರಕರಣದಲ್ಲಿ ಸಿಲುಕೊಂಡಿದ್ದಾರೆ ಎಷ್ಟು ಬೇಗ ಆಚೆ ಬರಬೇಕು ಅಂತ ತಾವು ಆಶಯಿಸ್ತೀರಿ ಮತ್ತೆ ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥ ದರ್ಶನ್ ಅವ್ರ ಬಗ್ಗೆ ಕೊನೆ ವರ್ಡ್ಸ್ ಆರೋಪಿ ಸ್ಥಾನದಲ್ಲಿ ಇದಾರೆ ವಿಚಾರಣೆ ನಡೀತಾ ಇರೋದ್ರಿಂದ ಅದಕ್ಕೆ ಫ್ರೀ ಹ್ಯಾಂಡ್ ನಾವು ಬಿಟ್ಬಿಡ್ಬೇಕು ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ಆಶಿಸೋದು ಖಂಡಿತವಾಗಿಯೂ ಇದು ಅವ್ರು ಮಾಡಿಲ್ಲದೆ ಇರೋ ಹಾಗೆ ಇದ್ರೆ ಸಾಕು ಅಂತ ಎಲ್ಲರೂ ಆಶಿಸೋದು ಅದನ್ನೇ ಡೀಟೇಲ್ಸ್ ನಂಗೆ ಗೊತ್ತಿಲ್ಲ ಬಟ್ ಅಲ್ಟಿಮೇಟ್ಲಿ ತಪ್ಪಾಗಿದ್ರೆ ಶಿಕ್ಷೆ ಆಗಲೇಬೇಕು ನೋ ಬಡಿ ಅಬೌ ಲಾ ಸೊ ನ್ಯಾಯಾಂಗದಿಂದ ಏನ್ ತೀರ್ಪು ಬರುತ್ತೋ ಅದಕ್ಕೆ ನಾವು ತಲೆ ಬಾಗ್ಲೇಬೇಕು ದಟ್ ಇಸ್ ಅಕ್ಸೆಪ್ಟೆಡ್ ಸೊ ಇವ್ರ ಇವರಿಂದ ತಪ್ಪ ಆಗದೆ ಇರಲಿ ಅಂತ ಆಶಿಸಬಹುದು ಅಷ್ಟೇ ಇದಿಷ್ಟು ಯಮುನಾ ಶ್ರೀನಿಧಿ ಅವರ ಮಾತುಗಳಾಗಿತ್ತು ಇಂಥವ್ರು ಬೇಕು ಅವ್ರೊಟ್ಟಿಗೆ ಕೆಲಸ ಮಾಡದಂತ ಪ್ರತಿಯೊಬ್ರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಂಡ್ರೆ ಕೊಲೆ ಕೇಸ್ ಬಿಟ್ಬಿಡಿ ಆರೋಪ ಬಿಟ್ಬಿಡಿ ಅಪರಾಧನೂ ಬಿಟ್ಬಿಡಿ ಅದಕ್ಕೊಂದು ನ್ಯಾಯಾಂಗ ವ್ಯವಸ್ಥೆ ಇದೆ ಅದು ಏನಾಗಬೇಕು ಅದಾಗುತ್ತೆ ಆದ್ರೆ ಒಂದಿಷ್ಟು ದಿನಗಳ ಕಾಲ ಕೆಲಸ ಮಾಡಿದಾಗ ಅವರ ಋಣದಲ್ಲಿ ತಾವಿದ್ದಾಗ ಈ ಸ್ನೇಹ ಸಂಬಂಧ ಅಥವಾ ಅವರೊಂದು ಅಭಿಮಾನವನ್ನ ಕೊಟ್ಟಾಗ ಅಭಿ ಅಭಿಮಾನಕ್ಕೆ ಋಣಿಯಾಗಿರ್ಬೇಕಾದದ್ದು ಪ್ರತಿಯೊಬ್ಬರ ಕರ್ತವ್ಯ ಹೆದ್ರಕೊಂಡೋ ಅಥವಾ ಇನ್ನೊಬ್ರು ಮುಲಾಜಿ ಅಥವಾ ಬೇರೊಬ್ಬರ ವಕಾಲತನ ವಹಿಸಿಕೊಂಡು ಮಾತಾಡಬಾರ್ದು ಅಂತನೋ ಅದನ್ನೆಲ್ಲವನ್ನ ನಿಲ್ಲಿಸಿ ನೀವು ಯಾರೊಟ್ಟಿಗೆ ಚೆನ್ನಾಗಿದ್ರೋ ಯಾರೊಟ್ಟಿಗೆ ಕೆಲಸ ಮಾಡಿದ್ರು ಅವರವರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಅಂತಾನೆ ಅಂತ ಹೇಳೋದೇ ನನ್ನ ಆಶಯ ಕೂಡ ಇದಾಗಿತ್ತು ಯಮುನಾಶಿನಿಯವರ ಮಾತುಗಳು ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಪಂಪಾಪತಿ ಜೊತೆ ವಿಶಾಲಾಕ್ಷಿ ಎಂಟರ್ಟೈನ್ಮೆಂಟ್ ಬ್ಯೂರೋ ಗ್ಯಾರಂಟಿ ನ್ಯೂಸ್ ಇದು ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ